ಅದ್ಭುತವಾದಂತ ಸೀಮಂತ ಕಾರ್ಯಕ್ರಮವನ್ನ ಅಕ್ಕ Sonu Gowda ನೆರವೇರಿಸಿದ್ದಾರೆ. ನೀವಿಲ್ಲಿ ಅಪರೂಪದ ಕ್ಷಣಗಳನ್ನ ನೋಡ್ತಾ ಇರ್ಬೋದು. ಎಷ್ಟು ಮುದ್ದಾಗಿದ್ದಾರೆ Neha Gowda. ಚಂದನ್ ಅವರು ಕೂಡ ಭಾಗಿಯಾಗಿದ್ದಾರೆ. ಸೋನು ಮತ್ತೆ ನೇಹಾ ಮತ್ತೆ ಆ, ಚಂದನ್ ಮೂರು ಜನ ಆಗಾಗ ಟ್ರಿಪ್ ಕೂಡ ಹೋಗ್ತಾರೆ. ಇವರು ಆ, ಸಂಬಂಧಕ್ಕೆ ಅದ್ಭುತವಾದಂತ ಸ್ನೇಹಿತರ ಆಗಿಯೇ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಇವರ ಒಂದು ಫ್ರೆಂಡ್ಶಿಪ್ ರೀತಿ ಇದೆಯಲ್ಲ, ನಿಜಕ್ಕೂ ಕೂಡ ಸೂಪರ್ ಗ್ರೇಟ್ ಅಂತಾನೆ ಹೇಳ್ಬೋದು. ಎಸ್ ಹೌದು, ಯಾವತ್ತೂ ಕೂಡ ಅಕ್ಕ ಮತ್ತು ತಂಗಿಯ ತರ ಇದ್ದಿದ್ದೇ ಇಲ್ಲ. ಇವರು ಯಾವಾಗ್ಲೂ ಕೂಡ ಒಂದು ಫ್ರೆಂಡ್ಶಿಪ್ ರೀತಿಯೇ ಇರ್ತಾರೆ. ಜೊತೆಗೆ ಫಾರಿನ್ ಟ್ರಿಪ್ ಕೂಡ ಹೋಗಿ ಬಂದಿದ್ರು. So, ಈ ರೀತಿ ಎಲ್ಲ ಎಂಜಾಯ್ ಮಾಡ್ತಾರೆ ಸೋನು ಮತ್ತೆ ನೇಹಾ. ಇದೀಗ ತಂಗಿಯ ಒಂದು ಅದ್ಭುತ ಸೀಮಂತ ಕಾರ್ಯಕ್ರಮವನ್ನ ಜರುಗಿಸಿದ್ದಾರೆ. ಅದ್ಭುತ ಕ್ಷಣವನ್ನ ಕೂಡ ಕಣ್ತುಂಬಿಕೊಳ್ಬಹುದು. ನೇಹಾ ಅವರಂತೂ ತುಂಬಾನೇ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ಸೂಪರ್ ಆಗಿರುವಂತಹ ಕಾಸ್ಟ್ಯೂಮ್ ನಲ್ಲಿ ಕಂಗೊಳಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ ಇವರ ಒಂದು ಕುಟುಂಬ ಅಂದ್ರೆ ಇಷ್ಟ. ಸದ್ಯಕ್ಕೆ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಮೊದಲ ಮಗುವಿನ ಆಗಮನಕ್ಕಾಗಿಯೇ ಇದೀಗ ನೇಹಾ ಅವರು ಕೂಡ ವೇಟ್ ಮಾಡ್ತಾ ಇದ್ದಾರೆ. ಸೊ ತಂದೆ ತಾಯಿ ಆಗುವಂತ ಖುಷಿಯಲ್ಲಿದ್ದಾರೆ. ಚಂದನ್ ಅವರಂತೂ ಅಂತರಪಟ ಮೂಲಕ ತುಂಬಾ ಅಂದ್ರೆ ತುಂಬಾನೇ ಹೆಸರುವಾಸಿಯಾಗಿದ್ದಾರೆ. ಜೊತೆಗೆ ಈ ಬಾರಿಯ ಒಂದು ಅನುಬಂಧ ಅವಾರ್ಡ್ಸ್ ನಲ್ಲಿ ಇವರು ಕೂಡ ಆಯ್ಕೆಯಾಗಿದ್ದಾರೆ. ನೋಡೋಣ ಇವರಿಗೆ ಒಂದು ಅವಾರ್ಡ್ ಸಿಗುತ್ತಾ, ವಿನ್ನರ್ ಆಗ್ತಾರ ಅಂತ. ಇದ್ರ ಬಗ್ಗೆ ನೀವೇನಂತೀರಾ? ಪ್ರತಿಯೊಬ್ಬರು ಸಹ ನೋಡಿರ್ಬೋದು ಎಷ್ಟು ಚೆನ್ನಾಗಿ ಒಂದು ಆ, ಜೋಡಿ ಕಂಗೊಳಿಸುತ್ತಾರೆ. ಆಗಾಗ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ತಾ ಇರ್ತಾರೆ. ಸದ್ಯಕ್ಕೆ ತಾಯ್ತನವನ್ನ ಎಂಜಾಯ್ ಮಾಡಕ್ಕೆ ವೇಟ್ ಮಾಡ್ತಾ ಇದ್ದಾರೆ ನೇಹಾ ಅವರು. ಮನೆಯಲ್ಲಿ ರೆಸ್ಟ್ ಅನ್ನ ಸಹ ಮಾಡ್ತಾ ಇದ್ದಾರೆ. ಸೊ ಕಂಪ್ಲೀಟ್ ಆಗಿ ಒಂದು ಡಯಟ್ ಫಾಲೋ ಮಾಡುವುದಾಗಿರ್ಬೋದು, ಆ ಡಾಕ್ಟರ್ ಸಲಹೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ಆದಷ್ಟು ಬೇಗ ಮನೆಗೆ ಒಂದು ಪುಟ್ಟ ಕಂದನ ಆಗಮನವಾಗುತ್ತೆ. ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಕ್ಷಣಗಣನೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಜೊತೆಗೆ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಖುಷಿಯಾಗಿದ್ದಾರೆ.